Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಕಂಟಿನ್ಯೂಸ್ ಆಗಿ ಸಪೋರ್ಟ್ ಮಾಡ್ತಿರೋ ನನ್ನ ಸಬ್ಸ್ಕ್ರೈಬರ್ಗಳಿಗೆ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿಂದ ನಾನು monthly predictions based on tarot cards video ಮಾಡಿ ಹಾಕ್ತೀನಿ. ಅದು ಪಿಕ್ ಅ ಕಾರ್ಡ್ ಇರುತ್ತೆ. ಸೊ ನೀವು ಯಾವ ಪೈಲ್ ಅಥವಾ ಕಾರ್ಡ್ ನಂಬರ್ ಬೇಸ್ಡ್ ನೀವು ಸೆಲೆಕ್ಟ್ ಮಾಡ್ತೀರಿ, ಅದರ ಮೇಲೆ ನಿಮ್ಮ ಮಂತ್ಲಿ ಹಾರೋಸ್ಕೋಪ್ ಡಿಸೈಡ್ ಆಗುತ್ತೆ ಪ್ರಿಡಿಕ್ಷನ್ಸ್ ಪ್ರಕಾರ. ಬಟ್ ಜನ್ಮಜಾತಕ ಚೇಂಜ್ ಇರೋದ್ರಿಂದ ಜನರಲ್ ಪ್ರಿಡಿಕ್ಷನ್ಸ್ ಆಗಿರುತ್ತೆ ಇದು. ಎಕ್ಸಾಕ್ಟಾಗಿ ನಿಮಗೆ ಬರೋದಿಲ್ಲ, ಸ್ವಲ್ಪ ಎನರ್ಜಿ ಸಿಂಕ್ರೊನೈಸ್ ಆಗಿ ನಿಮಗೆ ರಿಸಲ್ಟ್ಸ್ ಕಾಣಿಸುತ್ತೆ. ಕಂಪ್ಲೀಟ್ಲಿ ಮ್ಯಾಚ್ ಆಗಬೇಕು ಅಂತಂದರೆ ಜನ್ಮಜಾತಕ ಮಾಡಿಸ್ಕೊಂಡು ಪರಿಶೀಲನೆ ಮಾಡಿಸ್ಕೊಂಡು ನಂತರ ತಿಳ್ಕೋಬೇಕು. ಈಗ ನಾನು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕರ ತಿಂಗಳ ಭವಿಷ್ಯ ಪಿಕ್ ಅ ಕಾರ್ಡ್ ರೀಡಿಂಗ್ ಮಾಡ್ತಾ ಇದ್ದೀನಿ. ಎದುರುಗಡೆ ಇಲ್ಲಿ ಟೇಬಲ್ ಮೇಲೆ ನೀವು ಕಾಣಿಸ್ತಾ ಇದೆ, ನಿಮಗೆ ಐದು ಪೈಲ್ಗಳು ಕಾಣಿಸ್ತಾ ಇದೆ. ಇದರಲ್ಲಿ ಯಾವ ನಂಬರ್ ನಿಮಗೆ ತುಂಬ ಅಟ್ರಾಕ್ಟ್ ಆಗತ್ತೆ ಆ ನಂಬರ್ಗೆ ನೀವು ಸೆಲೆಕ್ಟ್ ಮಾಡಿಕೊಂಡು ಆ ಕಾರ್ಡ್ನ ನೀವು ಸೆಲೆಕ್ಟ್ ಮಾಡಿಕೊಂಡು ಅದರ ಪ್ರಕಾರ ನೀವು ಭವಿಷ್ಯ ತಿಳ್ಕೊಬೋದು. ಈಗ ಮೊದಲನೇ ಕಾರ್ಡು ಯಾವ್ದು ಬಂದಿದೆ ಅಂತ ನೋಡೋಣ. ನಂಬರ್ ಒನ್ ಸೆಲೆಕ್ಟ್ ಮಾಡಿರೋ ಜನಕ್ಕೆ ಬಂದಿರೋ ಕಾರ್ಡ್ ಬಂದು ಕ್ವೀನ್ ಆಫ್ ಸ್ವಾರ್ಡ್ಸ್ ಇದೆ. ಇದು ಒಂದು ಪಾಸಿಟಿವ್ ಕಾರ್ಡ್ ಅಂತಲೇ ನಾವು ಹೇಳ್ಬೋದು. Queen of swords general meaning ಬಂದ್ಬಿಟ್ಟು ಇಂಟೆಲಿಜೆನ್ಸ್, ಬುದ್ಧಿವಂತಿಕೆ, ಟ್ರೂತ್, ಸತ್ಯವಂತಿಕೆ ಮತ್ತು ಹಾನೆಸ್ಟಿ, ಫೇತ್ಫುಲ್ನೆಸ್ನ ತೋರಿಸುತ್ತೆ. ಇದು ಒಂದು ಪಾಸಿಟಿವ್ ಕಾರ್ಡೇ ಆಗಿದೆ. ಕರಿಯರ್ ಪ್ರಕಾರ ನೋಡೋದಾದರೆ ನಿಮಗೆ ಜಾಬ್ ಪ್ಲೇಸಲ್ಲಿ ತುಂಬ ಒಳ್ಳೆ ಸಪೋರ್ಟ್ ಸಿಗುತ್ತೆ. ಎಸ್ಪೆಷಲಿ ಸೀನಿಯರ್ ವಿಮೆನಿಂದ, ಸೀನಿಯರ್ ವಿಮೆನ್ ಆಫ್ ವರ್ಕ್ ನಿಮಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಮತ್ತು ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮ್ ಕೂಡ ನೀವು ಫೇಸ್ ಮಾಡ್ಬೋದು. ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮ್ ಅಂದರೆ ಏನು ಅಂತಂದರೆ ನಿಮಗೆ ಒಳ್ಳೆಯದಾಗಲಿ ಅಂತಲೇ ನಿಮ್ಮನ್ನು ನಿಂದನೆ ಮಾಡೋದು, ನೀವು ಇನ್ನಷ್ಟು ಹೈಯರ್ ಪೊಸಿಷನ್ಗೆ ರೀಚ್ ಆಗಲಿ ಅಂತಲೇ ನಿಮ್ಮನ್ನು ನಿಂದನೆ ಮಾಡೋದನ್ನ ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮ್ ಅಂತ ಕರೀತಾರೆ. ಈ ರೀತಿ ಸಪೋರ್ಟ್ ನಿಮಗೆ ಕರಿಯರ್ ಅಂದರೆ ಜಾಬ್ ಆಪರ್ಚುನಿಟೀಸ್ ಅಥವಾ ಪ್ರೊಫೆಷನಲ್ಲಿ ಸಿಗುವಂಥ ಚಾನ್ಸಸ್ ಹೆಚ್ಚಿದೆ. ಇನ್ನು ನೆಕ್ಸ್ಟು ಲವ್ ವಿಚಾರವಾಗಿ ಬರೋದಾದರೆ ಒಂದು ಲಾಯಲ್ ಪಾರ್ಟ್ನರ್, ಟ್ರೂತ್ಫುಲ್ ಪಾರ್ಟ್ನರ್ ಸಿಗುವಂಥ ಯೋಗ ಇದೆ. ಅಥವಾ ನೀವು ಆಲ್ರೆಡಿ ರಿಲೇಷನ್ಶಿಪ್ಪಲ್ಲಿ ಇದ್ದರೆ ನಿಮಗೆ ಏನಾದರೂ ನಿಮ್ಮ ಪಾರ್ಟ್ನರ್ಸ್ ಮೇಲೆ ಡೌಟ್ ಇದ್ದು ಈ ಕಾರ್ಡ್ನ ಪಿಕ್ ಮಾಡಿದರೆ ನೀವು ನೀವು ಈಸಿಯಾಗಿ ನಂಬಬಹುದು ಅವ್ರನ್ನ. ಯಾಕೆಂದರೆ ಅವರು ತುಂಬ ಟ್ರೂತ್ಫುಲ್ ಇರ್ತಾರೆ, ಲಾಯಲ್ ಪಾರ್ಟ್ನರ್ ಆಗಿರ್ತಾರೆ. ಇನ್ನು ಹೆಲ್ತ್ ವಿಚಾರಕ್ಕೆ ಬರೋದಾದರೆ ನಿಮ್ಮ ಎಮೋಷನ್ಸು ಯಾವುದನ್ನು ನೀವು ಮುಚ್ಚಿಟ್ಕೊಂಡು ಮುಚ್ಚಿಟ್ಕೊಂಡು ಇರ್ತೀರಲ್ಲ, ಅದರಿಂದ ಸ್ವಲ್ಪ ಸ್ಟ್ರೆಸ್ ಆಗಿ ಹೆಲ್ತ್ ಇಶ್ಯೂಸ್ ಆಗುವಂಥ ಚಾನ್ಸಸ್ ಹೆಚ್ಚಿರುತ್ತೆ. ಸೊ ಸ್ವಾರ್ಡ್ಸ್ ಅಂದರೆ ಎರಡು ತುಂಡಾಗೋ ಥರ ಹೇಳೋದು ಅಂತ ಅರ್ಥ. ಸೊ ಅದರಂತೆ ನಿಮಗೆ ಅನಿಸಿದ್ದನ್ನು ಹೇಳ್ಬಿಡೋದು ಬೆಟರು, ಒಳಗಡೆ ಇಟ್ಕೊಂಡು ಕೊರಗೋದಕ್ಕಿಂತ ಹೇಳ್ಬಿಡೋದು ಬೆಟರು ಅಂತ ಈ ಕಾರ್ಡ್ ನಿಮಗೆ ಸೂಚಿಸ್ತಾ ಇದೆ. ಇದಿಷ್ಟು ಪೈಲ್ ಒನ್ ರವರ ಮಂತ್ಲಿ ಭವಿಷ್ಯ. ಇನ್ನು ನೆಕ್ಸ್ಟು ಪೈಲ್ ಟೂ ಸೆಲೆಕ್ಟ್ ಮಾಡಿರೋದು ಅಥವಾ ನಂಬರ್ ಟೂನ ಸೆಲೆಕ್ಟ್ ಮಾಡಿರೋಂಥವ್ರಿಗೆ ಬಂದಿರೋ ಕಾರ್ಡು ಪೇಜ್ ಆಫ್ ಕಪ್ಸ್ ಬಂದಿದೆ. ಪೇಜ್ ಆಫ್ ಕಪ್ಸ್ ಕೂಡ ಒಂದು ಪಾಸಿಟಿವ್ ಕಾರ್ಡು. ಇದು ಪೇಜ್ ಆಫ್ ಕಪ್ಸ್ ಅಂದರೆ ಕಪ್ಸ್ ಅಂದರೆ ನಾರ್ಮಲಿ ಎಮೋಷನ್ಸ್ ತೋರಿಸುತ್ತೆ, ಎಮೋಷ್ನಲ್ ಆಸ್ಪೆಕ್ಟ್ ಆಫ್ the ಲೈಫ್ನ ತೋರಿಸುತ್ತೆ. ಜನರಲ್ ಆಗಿ ಹೇಳಬೇಕು ಅಂತಂದರೆ ಪೇಜ್ ಆಫ್ ಕಪ್ಸ್ ಬಂದ್ಬಿಟ್ಟು ಒಂದು good news, positive news, romantic news ಅಥವಾ ಒಂದು ಇನ್ವಿಟೇಷನ್ಸ್ ಫಾರ್ ಸೋಷಲ್ ಫಂಕ್ಷನ್ಸು ಮತ್ತು ವೆಡ್ಡಿಂಗು, ಮತ್ತೊಂದಕ್ಕೆ ಇನ್ವಿಟೇಷನ್ ಬರುವಂಥದ್ದು, ತುಂಬ ಕ್ಲೋಸ್ ಆಗಿರೋ ವ್ಯಕ್ತಿಯ ಮದುವೆ ಫಿಕ್ಸ್ ಆಗುವಂಥದ್ದು, ಎಂಗೇಜ್ಮೆಂಟ್ ಫಿಕ್ಸ್ ಆಗುವಂಥದ್ದು, ಇನ್ನಷ್ಟು ಎಮೋಷ್ನಲ್ ಮ್ಯಾಟರ್ಸು ಜನರಲ್ ಆಗಿ ಇದನ್ನು ತೋರಿಸುತ್ತೆ. ಇನ್ನು ಕರಿಯರ್ ಪಾಯಿಂಟ್ ಆಫ್ ವ್ಯೂಗೆ ಬರೋದಾದರೆ ನಿಮಗೆ ಜಾಬ್ ವಿಚಾರದಲ್ಲಿ ಪ್ರಮೋಷನ್ ಸಿಗುವಂಥ ಚಾನ್ಸಸ್ ಇರುತ್ತೆ ಮತ್ತು ಹೆಚ್ಚು ಎಮೋಷ್ನಲ್ ಸಪೋರ್ಟ್ ಸಿಗುವಂಥ ಚಾನ್ಸಸ್ ಇರುತ್ತೆ. ಎಷ್ಟೋ ದಿವಸದಿಂದ ಪ್ರಮೋಷನ್ಗೆ ವೆಯ್ಟ್ ಮಾಡ್ತಿರೋರಿಗೆ ಈಗ ದಿಢೀರಂತ ಪ್ರಮೋಷನ್ ಆಗುವಂಥದ್ದಿರ್ಬೋದು, ಆ ಪ್ರಮೋಷನ್ ಆಗಿದೆ ಅಂತ ನ್ಯೂಸ್ ಬರೋವಂಥದ್ದು ಆಗುತ್ತೆ. ಇನ್ನು ನೆಕ್ಸ್ಟು ಪ್ರೀತಿಯ ವಿಚಾರದಲ್ಲಿ ಅಂತಂದರೆ ಪ್ರೀತಿಯ ವಿಚಾರದಲ್ಲೇ ಈ ಕಾರ್ಡ್ ಹೆಚ್ಚು ರಿಸಲ್ಟ್ಸ್ ಕೊಡುತ್ತೆ. ಯಾಕೆ ಅಂತಂದರೆ ಕಪ್ಸ್ ಅಂದರೆ ಎಮೋಷನ್ಸ್ ಅಂತ ಆಗಲೇ ಹೇಳಿದ್ದೀನಿ. ಒಂದು ಹೊಸ ರೊಮ್ಯಾಂಟಿಕ್ ಪ್ರಪೋಸಲ್ ಬರುವಂಥ ಚಾನ್ಸಸ್ ಇದೆ, ಅಥವಾ ಆಲ್ರೆಡಿ ರಿಲೇಷನ್ಶಿಪ್ಪಲ್ಲಿದ್ದರೆ ಮನೆಯಲ್ಲಿ ಒಪ್ಪಿಸಿ ಎಂಗೇಜ್ಮೆಂಟ್ ಮಾಡ್ಕೊಳ್ಳುವಂಥ ಚಾನ್ಸಸ್ ಇದೆ, ಅಥವಾ ಮದುವೆಗೆ ಆಫರ್ ಬರುವಂಥ ಚಾನ್ಸಸ್ಸು. ಎಸ್ಪೆಷಲಿ ಈಗ ಗಂಡು ಅಥವಾ ಹೆಣ್ಣು ಹುಡುಕ್ತಿದ್ರೆ ಬ್ರೋಕರ್ ಥ್ರೂ ಅಥವಾ ಮ್ಯಾಟ್ರಿಮೋನಿ ಥ್ರೂ ಅಲ್ಲಿ ಒಂದು ಒಳ್ಳೆ ಆಫರ್ ಬರುವಂಥ ಚಾನ್ಸಸ್ ಇರುತ್ತೆ. ಇನ್ನು ಹೆಲ್ತ್ ವಿಚಾರಕ್ಕೆ ಬರೋದಾದರೆ ಅದರಲ್ಲೂ ಗುಡ್ ನ್ಯೂಸ್ ಅಂತಲೇ ತೋರಿಸುತ್ತೆ. ಯಾವ ರೀತಿ ಗುಡ್ ನ್ಯೂಸ್ ಅಂತಂದರೆ, ನೀವೇನಾದರೂ ಕಾಯಿಲೆ ಇದ್ದರೆ, ಸಣ್ಣ ಪುಟ್ಟ ದೊಡ್ಡದು ಯಾವುದಾದ್ರೂ ಇರಲಿ, ನೀವು ಟ್ರೀಟ್ಮೆಂಟ್ ತಗೋತಾ ಇದ್ದೀರಾ, ಡಯಾಗ್ನೋಸಿಸ್ ಆಗ್ತಾ ಇದೆ, ಅಲ್ಲಿ ಒಳ್ಳೆ ರಿಸಲ್ಟ್ ಬರುತ್ತೆ. ಡಾಕ್ಟರ್ಸ್ ನಿಮಗೆ ಕರೆಕ್ಟಾಗಿ ರೆಸ್ಪಾಂಡ್ ಮಾಡ್ತಿದೆ, ಮೆಡಿಸಿನ್ನು ಡಯಾಗ್ನೋಸಿಸಲ್ಲಿ ಒಳ್ಳೆ ಪಾಸಿಟಿವ್ ರಿಸಲ್ಟ್ಸ್ ಬರ್ತಿದೆ ಅನ್ನೋತಿದ್ರೆ ನಿಮಗೆ ಧೈರ್ಯ ಕೊಡ್ತಾರೆ. ಇದಿಷ್ಟು ಪೈಲ್ ನಂಬರ್ ಟೂ ಭವಿಷ್ಯ ಆಗಿರುತ್ತೆ ತಿಂಗಳಿಗೆ. ಇನ್ನು ನೆಕ್ಸ್ಟು ಪೈಲ್ ಟೂ ಸೆಲೆಕ್ಟ್ ಮಾಡಿರೋದು ಅಥವಾ ನಂಬರ್ ಟೂ. ಇನ್ನು ಪೈಲ್ ತ್ರೀ ಅಥವಾ ನಂಬರ್ ತ್ರೀ ಸೆಲೆಕ್ಟ್ ಮಾಡಿರೋಂಥವ್ರಿಗೆ ಬಂದಿರೋಂಥ ಕಾರ್ಡು ಫೋರ್ ಆಫ್ ವಾಂಡ್ಸ್. ಇದು ನಾರ್ಮಲ್ ಆಗಿ ಮ್ಯಾರೇಜ್ ಕಾರ್ಡ್ ಅಂತಾನೆ ಹೆಸರುವಾಸಿಯಾಗಿದೆ. ಇದು ಕೂಡ ಒಂದು ಪಾಸಿಟಿವ್ ಕಾರ್ಡೇ ಆಗಿದೆ. ಸೊ ಆಲ್ಮೋಸ್ಟ್ ಇದುವರೆಗೂ ಸೆಲೆಕ್ಟ್ ಮಾಡಿರೋ ಎಲ್ಲ ಪೈಲ್ಸು ಪಾಸಿಟಿವೇ ಬಂದಿದೆ, ಇದು ಪಾಸಿಟಿವ್ ಬಂದಿದೆ. ಇನ್ನು ಜನರಲ್ ಆಗಿ ಫೋರ್ ಆಫ್ ವಾಂಡ್ಸ್ ಏನು ತೋರಿಸುತ್ತೆ ಅಂತಂದರೆ ಒಂದು ಹ್ಯಾಪಿ ಫ್ಯಾಮಿಲಿ, ಸುಖವಾಗಿರುವ ಒಂದು ಸಂಸಾರ ತೋರಿಸುತ್ತೆ. ಜೊತೆಯಲ್ಲಿ ರೀಯೂನಿಯನ್, ಎಷ್ಟೋ ಜಾಯಿಂಟ್ ಫ್ಯಾಮಿಲಿಗಳು ಕೆಲವು ಕಾರಣಾಂತರಗಳಿಂದ ಬೇರೆ ಬೇರೆ ಆಗಿರ್ತದೆ, ಅದೆಲ್ಲ ರೀಯೂನಿಯನ್ ತೋರಿಸುತ್ತೆ. ಅಥವಾ ಲವ್ವರ್ಸು ಬ್ರೇಕಪ್ ಆಗಿರುವಂಥದ್ದು ರೀಯೂನಿಯನ್ ತೋರಿಸುತ್ತೆ. ಅದರ ಜೊತೆಗಿನಲ್ಲಿ ವೆಡ್ಡಿಂಗ್ ಅಂದರೆ ಮದುವೆ ಫಿಕ್ಸ್ ಆಗುವಂಥ ಚಾನ್ಸಸ್ ಕೂಡ ತೋರಿಸುತ್ತೆ ಜನರಲ್ ಆಗಿ. ಇನ್ನು ಕರಿಯರ್ ಪಾಯಿಂಟ್ ಆಫ್ ವ್ಯೂ ಬರೋದಾದರೆ ಇದು ಗುಡ್ ರಿಲೇಷನ್ಶಿಪ್ ವಿತ್ ಕೊಲೀಗ್ಸ್ನ ತೋರಿಸುತ್ತೆ. ಕೆಲಸದವರ ಜೊತೆಗೆ, ಕೊಲೀಗ್ಸ್ ಜೊತೆಗೆ ಎಸ್ಪೆಷಲಿ ಒಳ್ಳೆ ರಿಲೇಷನ್ಶಿಪ್ ಮೇಂಟೈನ್ ಮಾಡ್ತೀರಿ, ಒಂದು ರ್ಯಾಪೋ ಬಿಲ್ಡ್ ಆಗುತ್ತೆ ಚೆನ್ನಾಗಿ. ಮತ್ತು ಫೈನಾನ್ಸಸ್ಗೂ ಕೂಡ ಇದು ತುಂಬ ಒಳ್ಳೆ ಕಾರ್ಡ್ ಅಂತಲೇ ಹೇಳ್ಬೋದು. ನಿಮಗೆ ಸಪೋರ್ಟ್ ಸಿಗುತ್ತೆ ಫಿನಾನ್ಷಿಯಲಿ. ಇನ್ನು ಪ್ರೀತಿಯ ವಿಚಾರದಲ್ಲಿ ಹೇಳಬೇಕು ಅಂತಂದರೆ ಆಲ್ರೆಡಿ ರಿಲೇಷನ್ಶಿಪ್ಪಲ್ಲಿದ್ದರೆ ಮದುವೆ ಫಿಕ್ಸ್ ಆಗುವಂಥ ಚಾನ್ಸಸ್ ಇರುತ್ತೆ.
ಅಥವಾ ಗಂಡು ಅಥವಾ ಹೆಣ್ಣು ಹುಡುಕ್ತಿದ್ರೆ ಮದುವೆ ಫಿಕ್ಸ್ ಆಗುವಂಥ ಚಾನ್ಸಸ್ ಹೆಚ್ಚಿರುತ್ತೆ. ಮತ್ತು ನೀವು ಮಾಡಿದ ಪ್ರಪೋಸಲ್ ಅಕ್ಸೆಪ್ಟೆನ್ಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಯಾರಿಗಾದ್ರೂ ಪ್ರಪೋಸ್ ಮಾಡಿದರೆ ಅಕ್ಸೆಪ್ಟ್ ಆಗುವಂಥ ಚಾನ್ಸಸ್ ಹೆಚ್ಚಿರುತ್ತೆ. ಇನ್ನು ನೆಕ್ಸ್ಟು ಹೆಲ್ತ್ ವಿಚಾರವಾಗಿ ಬರೋದಾದರೆ, ಒಂದು ಡಿಸೀಸ್ ಅಥವಾ ಒಂದು ಪ್ರಾಬ್ಲಮ್ನಿಂದ ರಿಕವರಿ ಆಗುವಂಥ ಚಾನ್ಸಸ್ ಹೆಚ್ಚು ತೋರಿಸುತ್ತೆ. ಹಿಂದಿನ ಕಾರ್ಡಲ್ಲಿ ಹೇಳಿದ್ದು ಟ್ರೀಟ್ಮೆಂಟ್ ಪಾಸಿಟಿವ್ ಆಗಿ ಸ್ಪಂದಿಸ್ತಾ ಇದ್ದೀರಾ ನೀವು ಟ್ರೀಟ್ಮೆಂಟ್ಗೆ ಅಂತ ಹೇಳ್ತಾರೆ. ಬಟ್ ಇದರಲ್ಲಿ ನೀವು ಆರ್ ಆರಾಮಾಗಿ ಅದರಿಂದ ಹೊರಗಡೆ ಬರ್ತೀರಿ ಹೆಲ್ತ್ ಇಶ್ಯೂಸಿಂದ. ಏನೇ ಪ್ರಾಬ್ಲಮ್ ಇದ್ದರೂ you will be declared disease free ಅನ್ನೋ ರೀತಿ ಈ ಕಾರ್ಡು ತೋರಿಸುತ್ತೆ. ಇನ್ನು ಪೈ ಇನ್ನು ನೆಕ್ಸ್ಟು ಪೈಲ್ ನಂಬರ್ ಫೋರ್ ಅಥವಾ ನಂಬರ್ ಫೋರ್ ಸೆಲೆಕ್ಟ್ ಮಾಡಿರೋರಿಗೆ ಬಂದಿರುವಂಥ ಕಾರ್ಡು ಸನ್ ಬಂದಿದೆ. ಟ್ಯಾರೋ ಕಾರ್ಡಲ್ಲೇ the first most important and positive card ಅಂತಂದರೆ ಅದು ಸನ್ ಆಗಿರುತ್ತೆ. ಯಾಕೆಂತಂದರೆ ಆಸ್ಟ್ರಾಲಜಿಯಲ್ಲಿ ಮೇಯ್ನ್ ಸನ್ನೇ ಎಲ್ಲರಿಗೂ ರಾಜ ಅಂತ ಕನ್ಸಿಡರ್ ಮಾಡ್ತಾರೆ. ಆ ಕಾರ್ಡೇ ಪೈಲ್ ನಂಬರ್ ಫೋರ್ ಅವರಿಗೆ ಬಂದಿದೆ. ಜನರಲ್ ಆಗಿ ಸನ್ ಕಾರ್ಡ್ ಏನು ತೋರಿಸುತ್ತೆ ಅಂತಂದರೆ ಫ್ರೀಡಮ್ ತೋರಿಸುತ್ತೆ, ಫನ್ ತೋರಿಸುತ್ತೆ, ಎಂಟರ್ಟೈನ್ಮೆಂಟು, ಕ್ರಿಯೇಟಿವಿಟಿ, ಜೊತೆಯಲ್ಲಿ ಸಕ್ಸಸ್ ಇನ್ ಆಲ್ ಅಂಡರ್ಟೇಕಿಂಗ್ಸ್, ಎಲ್ಲ ಕೆಲಸದಲ್ಲೂ ಒಂದು ಸಕ್ಸಸ್ ಕಾಣಿಸುತ್ತೆ ಮತ್ತು ಹೊಸ ವಿಚಾರಗಳಲ್ಲಿ ಇಂಟ್ರೆಸ್ಟು, ಪ್ಯಾಷನ್ನ ತೋರಿಸುತ್ತೆ. ಇನ್ನು ಕೆಲಸದ ವಿಚಾರ ಅಂದರೆ ಕರಿಯರ್ಗೆ ಅಥವಾ ಪ್ರೊಫೆಷನ್ ವಿಚಾರವಾಗಿ ಬರೋದಾದರೆ, ಎಲ್ಲಾದರೂ ನೀವು ಇಂಟರ್ವ್ಯೂ ಕೊಟ್ಟಿದ್ದರೆ ಅಲ್ಲಿ ಒಳ್ಳೆ ಗುಡ್ ನ್ಯೂಸ್ ಬರುವಂಥದ್ದು, ತಕ್ಷಣ ಕೆಲಸ ಸಿಗುವಂಥದ್ದು, ನಿಮ್ಮ ಡ್ರೀಮ್ ಜಾಬ್ ನಿಮಗೆ ಸಿಗುವಂಥದ್ದು, ಅಥವಾ ನೀವು ಆಲ್ರೆಡಿ ಕೆಲಸ ಮಾಡ್ತಾ ಇದ್ದರೆ ಮ್ಯಾನೇಜ್ಮೆಂಟ್ ಪೊಸಿಷನ್ಗೆ ಪ್ರಮೋಷನ್ ಆಗುವಂಥ ಚಾನ್ಸಸ್ಸು ಹೆಚ್ಚಿರುತ್ತೆ. ಒಂದು ಅಥಾರಿಟೇಟಿವ್ ಪೊಸಿಷನ್ ಸಿಗುವಂಥ ಚಾನ್ಸಸ್ ಇರುತ್ತೆ. ಗೌರ್ಮೆಂಟ್ ಎಕ್ಸಾಮ್ಸ್ ಏನನ್ನ ತಗೊಂಡಿದ್ರೆ ತುಂಬ ಪಾಸಿಟಿವ್ ರಿಸಲ್ಟ್ ಇರುತ್ತೆ ಈ ತಿಂಗಳು ಕರಿಯರ್ ವಿಚಾರದಲ್ಲಿ. ಇನ್ನು ನೆಕ್ಸ್ಟು ಪ್ರೀತಿಯ ವಿಚಾರಕ್ಕೆ ಬಂದರೆ ಸಂತೋಷ ತೋರಿಸುತ್ತೆ ಮತ್ತು ಪ್ರೀತಿ ವಿಚಾರದಲ್ಲಿ ಪ್ರೇಮಿಗಳ ನಡುವೆ ಏನನ್ನ ಕಲಹ ಆಗಿದ್ದರೆ ಅದು ಸಾಲ್ವ್ ಆಗುವಂಥ ಚಾನ್ಸಸ್ ಹೆಚ್ಚು ತೋರಿಸುತ್ತೆ, ಆಯಿತಾ. ಇನ್ನು ನೆಕ್ಸ್ಟು ಹೆಲ್ತ್ ವಿಚಾರವಾಗಿ ಬಂದರೆ ಪ್ರೊಫೆಷನ್ ಮತ್ತು ಪರ್ಸ್ನಲ್ ಲೈಫ್ ಬ್ಯಾಲೆನ್ಸ್ ತುಂಬ ಚೆನ್ನಾಗಿ ಈ ತಿಂಗಳು ನಿಮಗೆ ಸಿಗುತ್ತೆ. ಹೆಲ್ತು ರಿಕವರಿ ಆಗುತ್ತೆ. ನಿಮಗೇನ ಸಮಸ್ಯೆ ಇದ್ದರೆ ಅಥವಾ ನಿಮಗೇನು ಹೆಲ್ತ್ ಇಶ್ಯೂಸ್ ಇಲ್ಲ ಅಂತಂದರೆ ಇನ್ನಷ್ಟು ಎಂತೂಸಿಯಾಸ್ಟಿಕ್ ಆಗಿ ನೀವು ಇರ್ತೀರಿ. ಮತ್ತು ಸನ್ ಕಾರ್ಡ್ ಪ್ರೆಗ್ನೆನ್ಸಿ ಕೂಡ ತೋರಿಸುತ್ತೆ. ಸೊ ನವದಂಪತಿಗಳು ಯಾರಾದರೂ ಮಕ್ಕಳ ವಿಚಾರ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಈ ತಿಂಗಳು ಪಾಸಿಟಿವ್ ನ್ಯೂಸ್ ಇದೆ ಅಂತ ಈ ಕಾರ್ಡ್ ನಿಮಗೆ ಸೂಚಿಸ್ತಾರೆ. ಇನ್ನು ಪೈಲ್ ನಂಬರ್ ಫೈವ್ ಸೆಲೆಕ್ಟ್ ಮಾಡಿರೋರಿಗೆ ಬಂದಿರುವಂಥ ಕಾರ್ಡ್ ಬಂದು ಏಯ್ಟ್ ಆಫ್ ವಾಂಡ್ಸ್ ಬಂದಿದೆ ನಿಮಗೆ, ಆಯಿತಾ. Eight of wands, wands general ಆಗಿ ಹೇಳೋದೇ quick energy, quick movement, quick action. Especially ಅದರಲ್ಲೂ ಏಯ್ಟ್ ಆಫ್ ವಾಂಡ್ಸ್ ಅಂತಂದರೆ ಒಂದು ಕ್ಷಣಾರ್ಥದಲ್ಲಿ ಮಾಡುವಂಥ ಡಿಸಿಷನ್ಸು, ಕ್ವಿಕ್ ಡಿಸಿಷನ್ಸ್ ತಗೊಳ್ಳುವಂಥದ್ದು. ಒಳ್ಳೆ ಪಾದರಸದ ಥರ ಡಿಸಿಷನ್ ತಗೊಂಡ್ರು ಅಂತ ಹೇಳ್ತಾರಲ್ಲ, ಸಡನ್ ಆಗಿ ಡಿಸಿಷನ್ಸ್ ತಗೊಂಡ್ರು ಅಂತ, ಅದನ್ನು ಏಯ್ಟ್ ಆಫ್ ವಾಂಡ್ಸ್ ತೋರಿಸುತ್ತೆ. ಅಷ್ಟೇ ಅಲ್ಲದೆ ಏಯ್ಟ್ ಆಫ್ ವಾಂಡ್ಸು ಗುಡ್ ನ್ಯೂಸ್ನ ತೋರಿಸುತ್ತೆ. ಗುಡ್ ನ್ಯೂಸ್ ಕಮಿಂಗ್ ಸ್ವಿಫ್ಟ್ಲಿ ಅನ್ನೋದನ್ನ ತೋರಿಸುತ್ತೆ. ಎಷ್ಟೋ ದಿನದಿಂದ ವೆಯ್ಟ್ ಮಾಡ್ತಾ ಇರ್ತಿರಲ್ಲ, ಅದು ಗುಡ್ ನ್ಯೂಸು ಕೆಲವೇ ಒಂದು ಕ್ಷಣಗಳಲ್ಲಿ ನಿಮಗೆ ರೀಚ್ ಆಗಿಬಿಡುತ್ತೆ. ನಿಮಗೆ ಅದು ಸಂತೋಷ ಪಡೋದಕ್ಕೂ ಟೈಮ್ ಇರೋದಿಲ್ಲ, ಅಷ್ಟು ಬೇಗ ಬಂದ್ಬಿಡುತ್ತೆ ನ್ಯೂಸ್ ನಿಮಗೆ, ಆಯ್ತಾ. ಇನ್ನು ಏಯ್ಟ್ ಆಫ್ ವಾಂಡ್ಸು ಕರಿಯರ್ ವಿಚಾರವಾಗಿ ಹೇಳೋದಾದರೆ, ಎಲ್ಲಾದರೂ ಜಾಬ್ ಆಪರ್ಚುನಿಟೀಸ್ಗೆ ಟ್ರೈ ಮಾಡ್ತಾ ಇದ್ದರೆ ನಿಮಗೆ ಇಂಟರ್ವ್ಯೂ ಬರೋದಿರ್ಬೋದು, ಇಂಟರ್ವ್ಯೂ ಕೊಟ್ಟಿದ್ದರೆ ಸಕ್ಸಸ್ ಆಗುವಂಥದ್ದು ಮತ್ತು ಪ್ರಮೋಷನ್ ಸಿಗುವಂಥದ್ದು, ಮತ್ತಷ್ಟು ಗುಡ್ ನ್ಯೂಸ್ ಸಿಗುವಂಥದ್ದು ಕರಿಯರಲ್ಲಿ. ಅಂದರೆ ಎಸ್ಪೆಷಲಿ ಆಫೀಸ್ ಪ್ಲೇಸಲ್ಲಿ ಗುಡ್ ನ್ಯೂಸು, ನಿನಗೆ ಒಳ್ಳೆ employee of the month award ಬಂದಿದೆ, employee of the year award ಬಂದಿದೆ, ನಿನಗೆ ಹೈಕ್ ಸಿಗ್ತಾ ಇದೆ, ಇಂಥ ಗುಡ್ ನ್ಯೂಸ್ಗಳು ಬರೋವಂಥ ಚಾನ್ಸಸ್ ಹೆಚ್ಚಿರುತ್ತೆ. ಇನ್ನು ನೆಕ್ಸ್ಟು ಲವ್ ವಿಚಾರಕ್ಕೆ ಬಂದಾದರೆ ಪ್ರೋಗ್ರೆಸ್ ಅನ್ನೋದನ್ನ ತೋರಿಸುತ್ತೆ. ನೀವು ಯಾರನ್ನಾದ್ರೂ ಪ್ರಪೋಸ್ ಮಾಡಿದರೆ ಅದು ಪ್ರೋಗ್ರೆಸ್ ಆಗುವಂಥದ್ದು, ಅಕಸ್ಮಾತ್ ಲವ್ ರಿಲೇಷನ್ಶಿಪ್ಪಲ್ಲಿದ್ದು ಮದುವೆಗೆ ನೋಡ್ತಾ ಇದ್ದರೆ ಅದರಲ್ಲಿ ಪ್ರೋಗ್ರೆಸ್ ಆಗುವಂಥದ್ದು, ಒಟ್ಟಾರೆ ಲವ್ ವಿಚಾರದಲ್ಲೂ ಪ್ರೋಗ್ರೆಸ್ ಅನ್ನು ತೋರಿಸುತ್ತೆ. ಇನ್ನು ಹೆಲ್ತ್ ವಿಚಾರವಾಗಿ ಬರೋದಾದ್ರೆ ಕ್ವಿಕ್ ರಿಕವರಿ. ಏನೋ ಒಂದು ಸಡನ್ ಆಗಿ ಆಕ್ಸಿಡೆಂಟ್ ಮಾಡ್ಕೊಂಡ್ಬಿಡ್ತೀರಿ, ಎಲ್ಲರೂ ಒಂದು ತಿಂಗಳು ಎರಡು ತಿಂಗಳು ತಗೊಳ್ತಾರೆ ರಿಕವರಿ ಆಗಕ್ಕೆ, ನೀವು ಮಾತ್ರ ಬೇಗ ರಿಕವರ್ ಆಗ್ಬಿಡ್ತೀರಾ ಆ ವಿಚಾರದಲ್ಲಿ. ಎಲ್ಲರೂ ಅಂತಾರೆ, ನಿನ್ಗೆ ಅಷ್ಟು ಬೇಗ ರಿಕವರಿ ಆಗೋಯ್ತಾ, ಪರವಾಗಿಲ್ಲಪ್ಪ, ನಿಂಗೆ ಇಮ್ಯುನಿಟಿ ತುಂಬ ಸ್ಟ್ರಾಂಗ್ ಇದೆ, ಲಕ್ಕಿ ಕಣೋ, ನೀನು ಅಷ್ಟು ಬೇಗ ರಿಕವರ್ ಆಗಿದೆಯಾ, ನಾನು ಅಷ್ಟು ತಿಂಗಳು ತೊಗೊಂಡೆ ಇಷ್ಟು ತಿಂಗಳು ತೊಗೊಂಡೆ ಅನ್ನೋ ರೀತಿ ಕ್ವಿಕ್ ರಿಕವರಿ ಆಗ್ತೀರಾ ಹೆಲ್ತ್ ವಿಚಾರದಲ್ಲಿ. ಏಯ್ಟ್ ಆಫ್ ವಾಂಡ್ಸು ಪಾಸಿಟಿವ್ ಕಾರ್ಡೆ, ಬಟ್ ಒಂದು ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಯಾವುದು ಅಂತಂದರೆ ಅತಿ ಹೆಚ್ಚು ವೇಗ ಒಳ್ಳೆಯದಲ್ಲ, ಸ್ವಲ್ಪ ಕಾಂಟೆಂಪ್ಲೇಟ್ ಮಾಡಿ ಯೋಚನೆ ಮಾಡಿ ನಂತರ ಡಿಸಿಷನ್ ತಗೊಳ್ಳೋದೇ ಒಳ್ಳೆಯದು. ಕಮ್ಮಿ ನಿಧಾನ ಟೈಮಲ್ಲೇ ತಗೊಳ್ಳಿ, ಕಮ್ಮಿ ಟೈಮಲ್ಲೇ ತಗೊಳ್ಳಿ ನೀವು, ಆದರೆ ಸ್ವಲ್ಪ ಯೋಚನೆ ಮಾಡಿ ತೀರ್ಮಾನ ಮಾಡೋದು ಬೆಟರು ಅಂತ ಹೇಳ್ತೀನಿ.
ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋನ ಮತ್ತಷ್ಟು ಜನಕ್ಕೆ ಶೇರ್ ಮಾಡಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ಕೇಳಿ, ಅದಕ್ಕೆ ನಾನು ಕ್ಲಾರಿಟಿ ಕೊಡ್ತೀನಿ. ಇನ್ನು ಜನ್ಮಜಾತಕ ಪರಿಶೀಲನೆ ಮಾಡಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಅಥವಾ ಇಮೇಲ್ ಥ್ರೂ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Thank you very much.